Hi friends, welcome back to my channel. ನಾನು Pavimahi. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ತಂಗಿ ಮದುವೆಗೆ ಅಂತ ಏನು ಸ್ಯಾರೀಸ್ ತಗೊಂಡಿದ್ದಾಳೆ, ಆ ಸ್ಯಾರೀಸು ಮತ್ತು ಅದ್ರದ್ದು ಬ್ಲೌಸು ಏನು ವರ್ಕ್ ಮಾಡಿಸಿದಾಳೆ, ಆ ಬ್ಲೌಸ್ ಡಿಸೈನ್ಸ್ನ ನಾನು ನಿಮಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಹುಡುಗನ ಮನೆಯವರು ಏನು ಸ್ಯಾರೀಸ್ ತಂದಿದ್ದಾರೆ ಆ ಸ್ಯಾರೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಮೊದಲಿಗೆ ಫಸ್ಟ್ ಸ್ಯಾರಿ ಬಂದು ಈ ಸ್ಯಾರಿ. ಇದು ಚೌಟ್ರಿಗೆ ಹೋದ ತಕ್ಷಣ ಹಾಕೋಬೇಕಾಗಿರುವಂತಹ ಒಂದು ಸ್ಯಾರಿ. ವಿಳ್ಳೆ ಶಾಸ್ತ್ರಕ್ಕೆ ಈ ಸ್ಯಾರಿನ ತಗೊಂಡಿದ್ದಾಳೆ. ಈ ಸ್ಯಾರಿ ಪ್ರೈಸ್ ಬಂದು 10,000. ಇದು ಗೋಲ್ಡ್ ಮತ್ತೆ ಲೈಟ್ ಆಗಿ ನೋಡಿ ಬಾರ್ಡರ್ ಅಲ್ಲಿ ಇದಿದೆ, ಲೈಟ್ ಕಲರ್ ಪರ್ಪಲ್ ಅಲ್ಲಿ ಇದೆ ಇದು ಸ್ವಲ್ಪ. ಇನ್ನೆಲ್ಲ ಫುಲ್ ಸ್ಯಾರಿ ಮೈದಾನ ಎಲ್ಲ ಗೋಲ್ಡಲ್ಲೇ ಇದೆ. ಇದ್ರದ್ದು ಬ್ಲೌಸ್ ಬಂದು ನೋಡಿ ಈ ತರ. ನಾವೆಲ್ಲ ಬ್ಲೌಸ್ಗಳು ಕೊಟ್ಟಿರೋದು ಕೂಡ ಮೀನಾ ಬಜಾರಲ್ಲೇ ಎಂಗೇಜ್ಮೆಂಟ್ ಅಲ್ಲಿ. ನೋಡಿ ಬ್ಲೌಸ್ ಡಿಸೈನ್ ಬಂದು ಈ ರೀತಿಯಾಗಿದೆ. ಎಲ್ಲ ಎಂಗೇಜ್ಮೆಂಟ್ ಅಲ್ಲಿ ನಾವು ಎಲ್ಲಿ ಕೊಟ್ಟಿದ್ವಿ ಮೀನಾ ಬಜಾರಲ್ಲಿ, ಅಲ್ಲೇ ಕೂಡ ನಾವು ಇದನ್ನ ಸ್ಟಿಚ್ ಮಾಡಿಸೋದು. ಸ್ಟಿಚಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಸೊ ಅಲ್ಲೇ ಮಾಡಿಸೋಣ ಅಂತೇಳಿ ಅಲ್ಲೇ ಮಾಡಿಸಿದೀವಿ. ಬ್ಲೌಸ್ ಕೂಡ ಅಷ್ಟೇನೆ ಗೋಲ್ಡಲ್ಲೇ ಇತ್ತು. ಸೊ ಕಾಂಟೆಸ್ಟ್ ಏನು ಇರಲಿಲ್ಲ. ಸೊ ಹಾಗಾಗಿ ನೋಡಿ ಈ ತರ ಒಂದು ಡಿಸೈನ್ ನಾವು ಸ್ಟಿಚ್ ಮಾಡಿಸ್ಕೊಂಡಿದೀವಿ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 3,000. ನೋಡಿ ಚೆನ್ನಾಗಿ ವರ್ಕ್ ಎಲ್ಲ ಮಾಡಿದ್ದಾರೆ.
ಟಾರ್ಚ್ ಹಾಕಾಗತ್ತೆ.
ನೆಕ್ಸ್ಟ್ ಸ್ಯಾರಿ ಬಂದು ಇದು ನೈಟು ರಿಸೆಪ್ಷನ್ಗೆ ತಗೊಂಡ್ರಂಥದ್ದು. ನೋಡಿ ಈ ಸ್ಯಾರಿ ಪ್ರೈಸ್ ಬಂದು 14,500. ನೈಟ್ ರಿಸೆಪ್ಷನ್ಗೆ ಅವಳು ಲೆಹಂಗಾ ಏನು ತಗೊಂಡಿಲ್ಲ, ಗೌನು ಲೆಹಂಗಾ ಆ ಥರ ಸ್ಯಾರಿನೇ ತಗೊಂಡಿದ್ದಾಳೆ. ಈ ಸ್ಯಾರಿ ಕೂಡ ಕರ್ನಾಟಕ ಸ್ಯಾರಿ ಸಿಲ್ಕಲ್ಲೇ ತಗೊಂಡಿರೋದು. ಈ ಸ್ಯಾರಿ ಅಂತೂ ತುಂಬಾನೇ ನೋಡಿದ ತಕ್ಷಣ ತುಂಬಾನೇ ಇಷ್ಟ ಆಯಿತು ಎಲ್ಲರಿಗೂ. ಸೊ ಹಾಗಾಗಿ ಇದು ನೈಟು ಚೆನ್ನಾಗಿರುತ್ತೆ ರಿಸೆಪ್ಷನ್ಗೆ ಅಂತೇಳಿ ಇದನ್ನ ತಗೊಂಡಿದ್ದೀವಿ. ಇದು ಒಂದು ರೀತಿ 3 ಕಲರ್ ಶೇಡ್ ಇದೆ. ಇದು 3 ಥರ ಕಾಣಿಸುತ್ತೆ. ಇದು ಗೋಲ್ಡಲ್ಲೂ ಇದೆ, ರೋಸ್ ಪಿಂಕಲ್ಲೂ ಕಾಣಿಸ್ತಿದೆ. ತುಂಬಾನೇ ಚೆನ್ನಾಗಿದೆ ಇದು. ಇದಕ್ಕೂ ಕೂಡ ಅಷ್ಟೇನೆ ಪರ್ಪಲ್ ಸ್ವಲ್ಪ ಕಾಂಟೆಸ್ಟ್ ಇದೆ. ಇದ್ರದ್ದು ಬ್ಲೌಸ್ ಬಂದು ನೋಡಿ ಕುಚ್ಚು ಕೂಡ ಅಲ್ಲೇ ಹಾಕಿಸ್ಕೊಂಡಿದೀವಿ. ತುಂಬಾನೇ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಎಲ್ಲನೂ. ಇದು ಸ್ವಲ್ಪ ರಿಸೆಪ್ಷನ್ ಆಗಿರೋದ್ರಿಂದ ಸ್ವಲ್ಪ ಗ್ರ್ಯಾಂಡ್ ಆಗಿ ಇದನ್ನ ವರ್ಕ್ ಮಾಡಿಸಿದೀವಿ ನೋಡಿ. ಇದ್ರದ್ದು ಪ್ರೈಸ್ ಬಂದು ಎಷ್ಟಿದೆ ಇದು?
3300.
3300. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ವರ್ಕ್ ಎಲ್ಲ, ಡಿಸೈನ್ಸ್ ಎಲ್ಲ. ಇದು ಸ್ವಲ್ಪ ಬೀಡ್ಸ್ ಅಲ್ಲಿ ಜಾಸ್ತಿ ವರ್ಕ್ ಮಾಡಿದ್ದಾರೆ. ನಾವು ಆ ಥರ ಡಿಸೈನ್ ಹೇಳಿದ್ವಿ ರಿಸೆಪ್ಷನ್ಗೆ. ಅದು ನೈಟ್ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಲೈಟ್ ಎಲ್ಲ ಇರೋದ್ರಿಂದ ಅಂತ ಹೇಳಿ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನೋಡಿ. ಇದ್ರ ಡಿಸೈನ್ಸ್ ಬೇಕಿದ್ರೆ ನಾನು ತೋರಿಸ್ಕೊಡ್ತೀನಿ.
ನೋಡಿ, ಫ್ರಂಟಲ್ಲಿ ಈ ರೀತಿ ಇದೆ ಡಿಸೈನ್ಸ್. ನೆಕ್ಸ್ಟ್ ಸ್ಯಾರಿ ಬಂದು ಇದು ಡೇ ರಿಸೆಪ್ಷನ್ಗೆ. ಈ ಸ್ಯಾರಿ ಅಂತೂ ನಮ್ಗೆ ತುಂಬಾನೇ ಇಷ್ಟ ಆಯಿತು. ಲ್ಯಾವೆಂಡರು ಈ ಥರ ಕಲರ್ ಸ್ಯಾರಿ ನಮ್ಮ ಹತ್ರ, ಈ ಥರ ಕಾಂಟೆಸ್ಟಲ್ಲಿ ನಮ್ಮ ಹತ್ರ ಸ್ಯಾರಿ ಇರಲಿಲ್ಲ. ಸೊ ಹಾಗಾಗಿ ಈ ಸ್ಯಾರಿನ ಚಾಯ್ಸ್ ಮಾಡಿ ತೊಗೊಂಡಿದ್ದೀವಿ. ಲ್ಯಾವೆಂಡರ್ಗೆ ಇದು ಫುಲ್ ಸಿಲ್ವರ್ ಜರಿ ಇದೆ. ಸ್ಯಾರಿ ಫುಲ್ ಇದೇ ಥರ ಇದೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದಂತೂ. ಇದು ಡೇ ರಿಸೆಪ್ಷನ್ಗೆ ಇದನ್ನ ತಗೊಂಡಿದ್ದಾಳೆ. ಇದ್ರದ್ದು ಬ್ಲೌಸ್ ಬಂದು ನೋಡಿ, ಡಿಸೈನ್ ಈ ರೀತಿಯಾಗಿದೆ. ಇದು ಕೂಡ ಅಷ್ಟೇ, ಸ್ವಲ್ಪ ಗ್ರ್ಯಾಂಡಾಗೆ ವರ್ಕ್ ಎಲ್ಲ ಮಾಡಿಸಿದ್ದೀವಿ. ಇದ್ರ ಪ್ರೈಸ್ ಬಂದು 3400. ಯಾಕಂತಂದ್ರೆ ಇದು ಬೀಡ್ಸ್ ಎಲ್ಲ ಹಾಕ್ಸಿದೀವಿ ನೋಡಿ, ಈ ತರ ಚೆನ್ನಾಗಿದೆ. ಇದು ಸ್ವಲ್ಪ ಥ್ರೆಡ್ ವರ್ಕ್ ಕೂಡ ಇದೆ ನೋಡಿ. ಡಿಸೈನ್ ನಿಮಗೆ ಸ್ವಲ್ಪ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ತುಂಬಾನೇ ಇದು ಅಷ್ಟೇ, ತುಂಬಾನೇ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನೆಕ್ಸ್ಟ್ ಸ್ಯಾರಿ ಇದನ್ನು ತಗೊಂಡ್ಲು. ಇದು ಫಸ್ಟ್ ನೈಟ್ಗೆ ಅಂತ ಹುಡುಗನ ಮನೆಯವ್ರು ತಂದಿರೋಂಥ ಸ್ಯಾರಿನೇ ಇದು. ಸೊ ಎಲ್ಲ ರೇಷ್ಮೆ ಸ್ಯಾರಿ, ಇದರ ಬಾರ್ಡರ್ ಈ ಥರನೇ ಆಗುತ್ತೆ, ಎಲ್ಲ ಗ್ರ್ಯಾಂಡೇ ಆಗುತ್ತೆ ಅಂತ ಹೇಳಿ ಫ್ಯಾನ್ಸಿ ಸ್ಯಾರಿ ಒಂದಿರಲಿ ಅಂತ ಹೇಳಿ ಇದನ್ನ ತಗೊಂಡು ಸಿಂಪಲ್ ಆಗಿ ಇರಲಿ ಅಂತ. ಇದ್ರದ್ದು ಪ್ರೈಸ್ ಬಂದು 1400 ರೂಪಾಯಿ. ಇದನ್ನ ಮನ್ನಾಸಲ್ಲಿ ತಗೊಂಡಿದ್ದು ನಾವು. ಮನ್ನಾಸಲ್ಲಿ ನಾನು ಮುಂಚೆ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಫ್ಯಾನ್ಸಿ ಸ್ಯಾರೀಸ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ದೆ ನಾನು ಆ ಶಾಪಲ್ಲಿ. ಅಲ್ಲೇ ಇದನ್ನ ನಾವು ಪರ್ಚೇಸ್ ಮಾಡಿದ್ದು. ಇದ್ರದ್ದು ಬ್ಲೌಸ್ ಏನು ವರ್ಕ್ ಮಾಡಿಸಿಲ್ಲ, ಅಲ್ಲೇ ಇತ್ತು. ಸೊ ಇದು ಕಾಂಟೆಸ್ಟ್ ಚೆನ್ನಾಗಿದೆ ಮೆರೂನು. ಸೊ ಸಿಂಪಲ್ ಆಗಿ ಇದನ್ನ ಏನು ವರ್ಕ್ ಮಾಡಿಸಿಲ್ಲ, ಜಸ್ಟ್ 3/4 ಸ್ಲೀವ್ಸ್ ಅಷ್ಟೇನೆ. ಟ್ಯಾಗು ಕೂಡ ಇದಕ್ಕೆ ಹಾಕ್ಸಿಲ್ಲ. ಸಿಂಪಲ್ ಆಗಿ ಇದನ್ನ ಬ್ಲೌಸ್ನ ವರ್ಕ್ ಮಾಡಿಸಿದಾಳೆ. ನಾರ್ಮಲ್ ಬ್ಲೌಸ್ಗೆಲ್ಲ 400 ಅಲ್ಲಿ ಮೈಸೂರಲ್ಲಿ. ಸೊ ಜಸ್ಟ್ ಸಿಂಪಲ್ ಆಗಿ ಇದನ್ನ ವರ್ಕ್ ಮಾಡಿಸಿದ್ವಿ. ಇದಿಷ್ಟು 4 ಸ್ಯಾರೀಸು ಹುಡುಗನ ಮನೆಯವರು ತಂದಿರುವಂತಹ ಸ್ಯಾರೀಸು. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು ಮುಹೂರ್ತ, ಇದು ಧಾರೆಗೆ ಹಾಕೊಳ್ಳುವಂತಹ ಸ್ಯಾರಿ. ಇದ್ರದ್ದು ಪ್ರೈಸ್ ಬಂದು 10,000. ಇದನ್ನ ಕೂಡ ನಾವು ಕರ್ನಾಟಕ ಸ್ಯಾರಿ ಸೆಂಟರ್ಲೇ ತಗೊಂಡ್ವಿ. ಇದು ತುಂಬಾನೇ ಚೆನ್ನಾಗಿದೆ. ಇವಳ ಹತ್ರ ಒಂದು ರೆಡ್ ಕಾಂಬಿನೇಷನ್ ಅಲ್ಲಿ ಇರಲಿಲ್ಲ, ಸೊ ಹಾಗಾಗಿ ರೆಡ್ ಕಾಂಬಿನೇಷನ್ ಅಲ್ಲಿ ಇರಲಿ ಅಂತ ಹೇಳಿ ಇದು ಗೋಲ್ಡ್ ಅಲ್ಲಿ ಇದೆ. ಇದು ಬಾರ್ಡರ್ ಎಲ್ಲ ರೆಡ್ ಅಲ್ಲಿ ಇದೆ. ಈ ತರ ಸ್ಯಾರಿನ ತಗೊಂಡಿದೀವಿ. ಇದೆಲ್ಲ ಪಲ್ಲು ಇದೆ. ಇದು ರೆಡ್ಡು ತುಂಬಾನೇ ಚೆನ್ನಾಗಿದೆ. ಇದು ಕುಚ್ಚೆಲ್ಲ ಇದಕ್ಕೆ ನಾನೇ ಹಾಕಿದ್ದೀನಿ, ಸಿಂಪಲ್ ಆಗಿರಲಿ ಅಂತ ಹೇಳಿ ನಾನೇ ಹಾಕಿದ್ದೀನಿ ಸಿಂಪಲ್ ಆಗಿ. ಇದ್ರದ್ದು ವಿಡಿಯೋ ಬೇಕಿದ್ರೆ ನಾನು ನೆಕ್ಸ್ಟು ಕುಚ್ಚದೆಲ್ಲ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್. ಇದು ಈ ರೀತಿಯಾಗಿದೆ ಈ ಥರ ಸ್ಯಾರಿ. ಇದ್ರದ್ದು ಬ್ಲೌಸ್ ಬಂದು ನೋಡಿ, ನಾವು ಯಾವುದೋ ಬೇರೆ ಥರ ಕೊಟ್ವಿ. ಸೊ ಅವರು ನಾವು ಹೇಳಿದ ಥರ ಡಿಸೈನ್ ಇದನ್ನು ಮಾಡಲಿಲ್ಲ. ಈ ಸ್ವಲ್ಪ ಇದು ಮಿಸ್ಟೇಕ್ ಆಯಿತು. ಇದು ಬ್ಲೌಸು ಡಿಸೈನ್ ನಾವೆಲ್ಲ ಥ್ರೆಡ್ ವರ್ಕಲ್ಲಿ ಹೇಳಿದ್ವಿ. ಸೊ ಅವರು ಚುಮ್ಕಿ ಚುಮ್ಕಿ ಈ ಥರ ಮಾಡಿಟ್ಬಿಟ್ಟಿದ್ದಾರೆ. ನಾವು ಹೇಳಿದ ಥರ ಇದು ಡಿಸೈನ್ಸ್ ಬರಲಿಲ್ಲ. ಇದು ಬ್ಲೌಸ್ ಮಾತ್ರ ಮಿಸ್ಟೇಕ್ ಆಗಿಬಿಡ್ತು ನೋಡಿ. ಅಷ್ಟು ಇಷ್ಟ ಆಗಲಿಲ್ಲ ನಮಗೆ ಡಿಸೈನ್ಸ್ ಇದೆಲ್ಲ. ದಾರೆಗೆ ನಾವು ಹೇಳಿರೋ ಥರ ಇಲ್ಲ ಇದು. ನೋಡಿ, ಈ ರೀತಿಯಾಗಿದೆ ಇದು. ನೆಕ್ ಡಿಸೈನ್ಸ್ ಕೂಡ ನಾವು ಬೇರೆ ಡಿಸೈನ್ಸ್ ಎಲ್ಲ ಹೇಳಿದ್ವಿ. ಸೊ ಅವರು ಚೆನ್ನಾಗಿ ಮಾಡಿಕೊಡ್ಲಿಲ್ಲ, ಬೇರೆ ಥರ ಎಲ್ಲ ರೌಂಡ್ ಶೇಪಲ್ಲೇ ಇದನ್ನು ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ಇದ್ರದ್ದು ಪ್ರೈಸ್ ಎಷ್ಟು? 2900. ನಾವು ಇದಕ್ಕೆ ಥ್ರೆಡ್ ವರ್ಕಲ್ಲಿ ಹೇಳಿದ್ವಿ, ಅವರು ಥ್ರೆಡ್ ವರ್ಕಲ್ಲಿ ಮಾಡಿಲ್ಲ, ಎಲ್ಲ ಸ್ಟೋನ್ ವರ್ಕಲ್ಲೇ ಈ ಥರ ಮಾಡಿಬಿಟ್ಟಿದ್ದಾರೆ. ಬ್ಯಾಕು ನೆಕ್ಕು ಕೂಡ ಡಿಸೈನ್ಸು ಚೇಂಜ್ ಆಗಿತ್ತು. ಇದು ಬೇರೆ, ಇದು ನಾವು ಬೇರೆ ಹೇಳಿದ್ವಿ, ಅವ್ರು ಯಾವುದೋ ಬೇರೆ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ಇದ್ರದ್ದು ಪ್ರೈಸ್ ಬಂದು 2900. ನೋಡಿ, ಈ ರೀತಿಯಾಗಿದೆ ಇದು ಡಿಸೈನ್. ಇದು ನಾವೇನು ಅನ್ಕೊಂಡಿದ್ವಿ ಅದಕ್ಕೆ ಆಪೋಸಿಟ್ ಆಗಿ ಅವರು ಸ್ಟಿಚ್ ಮಾಡಿದ್ದಾರೆ ಫುಲ್ಲು. ನನ್ನ ತಂಗಿಗಂತೂ ಇದು ತುಂಬಾನೇ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ಅವ್ರ ಜೊತೆ ಗಲಾಟೆ ಎಲ್ಲ ಮಾಡಿ ಬಂದಿದ್ದೀವಿ, ಬ್ಲೌಸ್ ಎಲ್ಲ ಹಾಳು ಮಾಡಿದ್ದೀರಾ ಅಂತ ಹೇಳಿ. ನಮ್ಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಇದಂತೂ. ದಾರೆಗೆ ನಾವು ಅಂದ್ಕೊಂಡಿದ್ದೆ ಒಂದು, ಅವ್ರು ಮಾಡಿರೋ ಥರನೇ ಒಂದು. ನಾವು ಎಂಬ್ರಾಯ್ಡರಿಯಲ್ಲಿ ಹೇಳಿದ್ವಿ ವರ್ಕೆಲ್ಲ, ಅವರು ಸ್ಟೋನ್ ವರ್ಕಲ್ಲೆಲ್ಲ ಮಾಡಿದ್ದಾರೆ. ಅಷ್ಟು ಓಕೆ ಓಕೆ ಅಂತ ಅನ್ನಿಸ್ತು, ಅಷ್ಟೇನು ಇಷ್ಟ ಆಗಲಿಲ್ಲ ಇದು ಬ್ಲೌಸ್ ಎಲ್ಲ. ಇದು ಈ ದುಪ್ಪಟ ಬಂದು ದಾರೆಗೆ ಹಾಕೊಳ್ಳೋದಕ್ಕೆ ಅಂತ ತಗೊಂಡಿರೋಂಥದ್ದು. ಅವಳದು ರೆಡ್ಡು ಸ್ಯಾರಿ, ಗೋಲ್ಡ್ ಸ್ಯಾರಿಗೆ ರೆಡ್ಡು ಬಾರ್ಡರ್ ಬಿದ್ದಿರೋದ್ರಿಂದ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತೇಳಿ ರೆಡ್ಡು ದುಪ್ಪಟನ ತಗೊಂಡಿದ್ದೀವಿ. ಇದನ್ನ ನಾವು ತಗೊಂಡಿರುವಂಥದ್ದು ಮೀಶೋದಲ್ಲಿ, ಆನ್ಲೈನಲ್ಲೇ ತಗೊಂಡ್ವಿ ಇದನ್ನ. ಇದ್ರದ್ದು ಪ್ರೈಸ್ ಬಂದು 180 ಅಂತ ಅನ್ಸುತ್ತೆ. ಚೆನ್ನಾಗಿದೆ ದಾರೆಗೆ ಇದು ಹಾಕೊಳ್ಳೋದಕ್ಕೆ ಅಂತ. ನೆಕ್ಸ್ಟ್ ಸ್ಯಾರಿ ಬಂದು ಈ ಸ್ಯಾರಿ. ಈ ಸ್ಯಾರಿ ಅಂತೂ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಆಯಿತು, ಅಷ್ಟು ಚೆನ್ನಾಗಿದೆ ಇದು. ಇದು ಟಿಶ್ಯೂ ಸ್ಯಾರಿ. ಇವಾಗ ಟಿಶ್ಯೂ ಸ್ಯಾರಿ ತುಂಬಾನೇ ಟ್ರೆಂಡಿಂಗಲ್ಲಿದೆ. ಸೊ ಹಾಗಾಗಿ ಈ ಥರ ಸ್ಯಾರಿ ಬಂದಿರಲಿ ಅಂತ ಈ ಥರ ಸ್ಯಾರಿ ತಗೊಂಡಿದ್ವಿ. ಇದು ನೋಡಿ ಗ್ರೀನ್ ಇದೆ. ಇದು ಗ್ರೀನ್ಗೆ ಗೋಲ್ಡ್ ಕಾಂಬಿನೇಷನ್ ಇದೆ, ಹಾಗೂ ಸ್ವಲ್ಪ ಮೆರೂನ್ ಇದೆ, ಮೆರೂನ್ ಬಾರ್ಡರ್ ಇದೆ. ಇದಂತೂ ತುಂಬಾನೇ ಚೆನ್ನಾಗಿದೆ ಸ್ಯಾರಿ ನೋಡಿ. ಇದು ಪಲ್ಲು ಎಲ್ಲ ಗೋಲ್ಡ್ ಮತ್ತೆ ಲೈಟ್ ಮೆರೂನಲ್ಲಿ ಇದೆ. ಇದು ಕುಚ್ಚು ಅಷ್ಟೇ ತುಂಬಾನೇ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಕುಚ್ಚು ಚೆನ್ನಾಗಿ ಡಿಸೈನ್ಸ್ ಮಾಡಿದ್ದಾರೆ ಅವರು. ಮೈಸೂರಲ್ಲೇ ಕೊಟ್ಟಿದ್ವಿ ಸ್ಯಾರಿ ಕುಚ್ಚು ಹಾಕೋದಕ್ಕೆ ಅಂತ, ಮತ್ತೆ ಬ್ಲೌಸು ಫಾಲ್ ಎಲ್ಲ ಹಾಕೋದಕ್ಕೆ. ಕುಚ್ಚು ಅಷ್ಟೇ ಸಿಂಪಲ್ ಆಗಿದೆ, ಬಟ್ ಚೆನ್ನಾಗಿದೆ, ತುಂಬಾನೇ ಇಷ್ಟ ಆಯಿತು ನಮಗೆ ಈ ಸ್ಯಾರಿ ಅಂತೂ. ಇದ್ರದ್ದು ಬ್ಲೌಸ್ ಬಂದು ನೋಡಿ, ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಇದು. ಇದ್ರದ್ದು ಪ್ರೈಸು 2700. ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಇದು. ಬ್ಲೌಸ್ ನೋಡಿ, ಈ ರೀತಿ ಪಾಟ್ ಇರುತ್ತಲ್ಲ ಆ ಥರ ಡಿಸೈನ್ ಇದು. ಚೆನ್ನಾಗಿದೆ ಇದು ವರ್ಕ್ ಎಲ್ಲ. ಸ್ವಲ್ಪ ಥ್ರೆಡ್ ವರ್ಕಲ್ಲಿ ಮಾಡಿದ್ದಾರೆ, ಹಾಗೆ ಸ್ವಲ್ಪ ಸ್ಟೋನ್ ವರ್ಕಲ್ಲಿ ಮಾಡಿದ್ದಾರೆ. ಬಟ್ ನೆಕ್ ಅಂತೂ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡು ಇಷ್ಟ ಆಯಿತು ನಮಗೆ ಇದು. ಬ್ಲೌಸು ಅಷ್ಟೇ ತುಂಬಾ ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ನೋಡಿ ಬ್ಯಾಕು ಈ ಥರ ಫ್ರಂಟು ನೋಡಿ ಈ ರೀತಿಯಾಗಿದೆ. ನೆಕ್ಸ್ಟ್ ಸ್ಯಾರಿ ಬಂದು ಈ ಸ್ಯಾರಿ, ಇದು ಮೈ ತೊಳೆಯೋ ಶಾಸ್ತ್ರಕ್ಕೆ ಹಾಕೊಳ್ಳುವಂತಹ ಸ್ಯಾರಿ ಇದು. ಇದಂತೂ ತುಂಬಾ ಚೆನ್ನಾಗಿದೆ. ಇದು ನೋಡಿ ರಾಯಲ್ ಬ್ಲೂ ಮತ್ತು ಪಿಂಕು ಕಲರ್ ಕಾಂಬಿನೇಷನಲ್ಲಿದೆ ಇದು ಸ್ಯಾರಿ. ಈ ಥರದ್ದು ಸ್ಯಾರಿ ಇರಲಿಲ್ಲ, ಸೊ ಸಾಫ್ಟ್ ಸಿಲ್ಕು ಚೆನ್ನಾಗಿದೆ, ಹಾಗಾಗಿ ಈ ಸ್ಯಾರಿನ ತಗೊಂಡಿದ್ದೀವಿ ನಾವು. ಇದಕ್ಕೇನು ಜಾಸ್ತಿ ಏನು ವರ್ಕ್ ಮಾಡಿಸಿಲ್ಲ, ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀವಿ. ನಾರ್ಮಲ್ ಬ್ಲೌಸ್ ತಾನೇ, ಜಸ್ಟ್ ಇಲ್ಲಿ ಸ್ಲೀವ್ಗೆ ಹ್ಯಾಂಗಿಂಗ್ ಬೀಡ್ಸ್ನ ಹಾಕ್ಸ್ಕೊಂಡಿದ್ದೀವಿ ಅಷ್ಟೇ. ಬ್ಲೂ ಕಲರಲ್ಲಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋ ರೀಸನ್ಗೆ ಜಸ್ಟ್ ಅಷ್ಟೇ. ಸಿಂಪಲ್ ಬ್ಲೌಸ್ ಇದು, ಏನು ಜಾಸ್ತಿ ವರ್ಕ್ ಏನು ಮಾಡಿಸಿಲ್ಲ. ಇದನ್ನ ಮೈ ತೊಳೆಯೋ ಒಂದು ಶಾಸ್ತ್ರಕ್ಕೆ ಈ ಸ್ಯಾರಿನ ಹಾಕೋತಾಳೆ. ನೆಕ್ಸ್ಟ್ ಸ್ಯಾರಿ ಹಾಗೂ ಲಾಸ್ಟ್ ಸ್ಯಾರಿ ಇದು ಹಳದಿ ಶಾಸ್ತ್ರಕ್ಕೆ ಅಂತ ತಗೊಂಡಿರೋಂತಹ ಸ್ಯಾರಿ. ನೋಡಿ ವೈಟಲ್ಲಿ ತಗೊಂಡಿದ್ದಾಳೆ, ಪ್ಯೂರ್ ವೈಟು ಕಾಟನ್ ಥರ ಇದೆ ಇದು. ಇದನ್ನ ಕೂಡ ನಾವು ಆನ್ಲೈನಲ್ಲಿ ತರಿಸಿರುವಂಥದ್ದು ಒಂದು ಸ್ಯಾರಿ. ಇದ್ರದ್ದು ಪ್ರೈಸ್ ಬಂದು 550 ಅಂತ ಅನ್ಸುತ್ತೆ. ವೈಟಲ್ಲಿ ಚೆನ್ನಾಗಿರುತ್ತೆ ಹಳದಿಗೆ ಅಂತೇಳಿ. ನೋಡಿ ಬ್ಲೌಸ್ ಏನು ನಾವು ಸ್ಯಾರಿಯಲ್ಲಿ ರನ್ನಿಂಗ್ ಇತ್ತು, ಸೊ ಹಾಗಾಗಿ ಇದನ್ನ ಸ್ಟಿಚ್ ಮಾಡಿಸೋದಕ್ಕೆ ಹೋಗಿಲ್ಲ. ಇದನ್ನು ಕೂಡ ಆನ್ಲೈನಲ್ಲಿ ತರಿಸ್ಕೊಂಡ್ವಿ ನಾವು, ಮಿಂತ್ರಾದಲ್ಲಿ ತರಿಸಿದ್ವಿ. ಇದ್ರದ್ದು ಪ್ರೈಸು 350 ಅನ್ಸುತ್ತೆ, 300 ಅಥವಾ 350 ಏನೋ ಇದು. ಸೊ ಸ್ಟಿಚ್ ಎಲ್ಲ ಮಾಡಿಸೋದು ಬೇಡ, ರನ್ನಿಂಗ್ ಇರೋದ್ರಿಂದ ಅಂತೇಳಿ ಎಲ್ಲೋ ಚೆನ್ನಾಗಿರುತ್ತೆ ಕಾಂಟೆಸ್ಟಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಬ್ಲೌಸನ್ನು ಆನ್ಲೈನಲ್ಲಿ ತರಿಸ್ಕೊಂಡ್ವಿ. ಚೆನ್ನಾಗಿದೆ, ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನೇ ಹಾಕೋಣ ಅಂತೇಳಿ ಎಲ್ಲೋ ಬ್ಲೌಸನ್ನ ನಾವು ತರಿಸ್ಕೊಂಡಿದ್ದೀವಿ. ಇದು ಹಳದಿ ಶಾಸ್ತ್ರಕ್ಕೆ ಹಾಕೊಳ್ಳುವಂತಹ ಒಂದು ಸ್ಯಾರಿ ಮತ್ತು ಬ್ಲೌಸ್.
ನಾವು ಆನ್ಲೈನಲ್ಲಿ ಚೆಕ್ ಮಾಡ್ತಿರ್ಬೇಕಾದ್ರೆ ಸುಮಾರು ಬ್ಲೌಸ್ನ ಸರ್ಚ್ ಮಾಡಿದ್ವಿ. ಸೊ ನಮಗೆ ಸ್ಲೀವ್ ನೋಡಿ ಇಷ್ಟ ಆಯಿತು. ನೋಡಿ, ಈ ಥರ ಡಿಸೈನಲ್ಲಿದೆ. ಸ್ಲೀವ್ ಸ್ವಲ್ಪ ಚೆನ್ನಾಗಿದೆ ಇದು. ಈ ಸ್ಲೀವ್ನ ನೋಡಿ ಇಷ್ಟಪಟ್ಟು ನಾವು ಇದನ್ನು ತರಿಸಿದ್ದೀವಿ ಆನ್ಲೈನಲ್ಲಿ. ಬ್ಲೌಸ್ ಕೂಡ ಅಷ್ಟೇ ಚೆನ್ನಾಗಿದೆ, ಮೆಟೀರಿಯಲ್ ಎಲ್ಲ ಸಾಫ್ಟಾಗಿ ಚೆನ್ನಾಗಿದೆ, ಕೊಡ್ಬೋದು, ವರ್ತ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೀವಿ. ಇದು ಹಳದಿ ಶಾಸ್ತ್ರಕ್ಕೆ ಹಾಕೊಳ್ಳುವಂತಹ ಒಂದು ಸ್ಯಾರಿ. ಇದಿಷ್ಟು ನನ್ನ ಸಿಸ್ಟರ್ ಅವಳ ಮದುವೆಗೆ ತಗೊಂಡಿರುವಂತಹ ಒಂದು ಸ್ಯಾರೀಸ್ ಹಾಗೂ ಬ್ಲೌಸ್ ಡಿಸೈನ್ಸ್.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you, thanks for watching all. Bye.